Hello, welcome back to my YouTube channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಚಲೋ ಅದ್ರಿ ಅಂದ್ಕೊಂಡಿನಿ. ಸೊ ಇವಾಗ ಟೈಮು 6 ಗಂಟೆ ಆಯಿತು. ಮನೇಲೆಲ್ಲ ಆಲ್ರೆಡಿ ಪೂಜೆ ಮುಗ್ದೈತ್ರಿ. ರಂಗೋಲಿ ಹಾಕಿ ನೋಡ್ರಿ ಅಲ್ಲಿ. ಬಾಗಿಲು ಪೂಜೆ ಮಾಡಿ. ಆ್ಯಕ್ಚುಲಿ ನಿಂಬೆಹಣ್ಣು ದೀಪ ಎರಡು ಹಚ್ಬೇಕಿತ್ತು, ಅದ್ರಾಗ ನಿಂಬೆಹಣ್ಣು ಒಂದು ಒಡೆದೋಗಿತ್ತು. ಇಲ್ಲಿ ಕುಂತಾರ ನೋಡ್ರಿ ನಮ್ಮ ಯಜಮಾನ್ರು. ಹಾಯ್ ಮಾಡ್ರಿ.
ಹಾಯ್.
ಇವತ್ತು ದೇವಸ್ಥಾನಕ್ಕೆ ಇವರು ಹೋಗಿದ್ರು, ನಮ್ಗೆ ಹೋಗೋದಾಗ್ಲಿಲ್ಲ. ಸೊ ಪೂಜೆ ಎಲ್ಲ ಮುಗ್ದೈತಿ. ಒಂದು ಈ ಕಡೆ ಅದು ಹೂವು ಎಳ್ಯಕ್ಕೆ ಸಾಕಾಗೋಲ್ತದ ಹಾಕಕ್ಕೆ. ಸೊ ಹಂಗಾಗಿ ಅಷ್ಟೇ ಇಟ್ಟೀನಿ. ಸೊ ಇವತ್ತು ಫಸ್ಟ್ 9 ದಿನದಲ್ಲಿ ಇವತ್ತು ಫಸ್ಟ್ ಡೇ. ಸೊ ಹಾಗಾಗಿ ಮಕ್ಕಳು ಅಲ್ಲಿ ಒಳಗಡೆ ಮಲಗಿಬಿಟ್ಟಾರ ಅವರು. ನಾವು ರೂಮಿನ ತಂಟೆಗೆ ಹೋದ್ರೆ ಎದ್ದು ಬಿಡ್ತಾರೆ.
ಹೊರಗಡೆ ದೀಪ ಹಚ್ಚಿದ್ದೇನೆ.
ಹ್ಞೂ, ಹಚ್ಚಿದ್ದೀನಿ. ಸೊ ಇವಾಗಿನ ನಿಚ್ಚಳಾಗ್ತಾ ಐತೆ, ಚುಮ್ಮ ಚುಮ್ಮ ಬೆಳಕು ಹರಿಯಕ್ಕೆ ಕುಂತೈತಿ ಇವಾಗ. ಬೆಳಗ್ಗೆ ಇಲ್ಲಿ ಯಾರೂ ಇರಲ್ಲ ನೋಡ್ರಿ ಗೈಸ್, ಎಷ್ಟು ಸೈಲೆಂಟಾಗೈತಿ ವಾತಾವರಣ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye friends.